ಈಗ ಧಾರಾವಾಹಿಯಲ್ಲಿ ಮದ್ವೆನ, ರಿಯಲ್ ಲೈಫ್ ಮದ್ವೆನೂ ಅಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ರೇಂಜಿಗೆ ಗ್ರ್ಯಾಂಡ್ ಆಗಿ ಮಾಡ್ತೀರಾ?
ನಾವೇ ಮಾಡಿದ್ದೀವಿ, ಜೊತೆ ಎಂಬತ್ತು ಲಕ್ಷ ರೂಪಾಯಿಗೆ ಮದುವೆ ಖರ್ಚು ಮಾಡಿದ್ದೀವಿ.
ಅದೇ ಸರ್, ಹಳದಿಯಿಂದ ಮದ್ವೆವರೆಗೂ ಎಂಬತ್ತು ಲಕ್ಷ ಆಗಿದೆಯಾ?
ಎಂಬತ್ತು ಲಕ್ಷ, ten days ten days ಎಂಬತ್ತು ಲಕ್ಷ ಖರ್ಚು ಮಾಡಿದ್ದೀವಿ.
oh my god, ನಿಮ್ ಮದ್ವೆನೂ ಅಷ್ಟು ಖರ್ಚು
ನನ್ನ ಮದುವೆಗೆ ಎಷ್ಟು, ಎರಡು ಲಕ್ಷ ಖರ್ಚಾಗಿದೆ ಅಷ್ಟೆ.
ಅದ ಸರ್.
ಮದುವೆ ಬೀಗರೂಟ.
ನಿಮ್ ಮನೇಲಿ ನಿಮ್ ವೈಫ್ ಕಂಪ್ಲೇಂಟ್ ಮಾಡಲ್ವಾ ಸರ್, ನೀವು ಸೀರಿಯಲ್ ಮದ್ವೆಗೆ ಅಷ್ಟೆಲ್ಲ ಬಜೆಟ್ ಹಾಕ್ತೀರಾ, ನನ್ನ ಮದ್ವೆನ ಬರೀ ಎರಡು ಎರಡು ಲಕ್ಷದಲ್ಲಿ ಮುಗ್ಸಿದ್ರಿ ಅಂತ?
ಅವಳಿಗೂ ಅರ್ಥ ಆಗಿದೆ ಮೇಡಮ್, ಅವಳಿಗೂ ಅರ್ಥ ಆಗಿದೆ. ಅಶ್ವಿನಿ ನಕ್ಷತ್ರ ಬಿಗಿನಿಂಗಲ್ಲಿ ಮಾಡುವಾಗ ಅಂದರೆ ಏನಾಗಿದೆ, ಆಗ ಅರು ಗುಪ್ತಗಾಮಿನಿ, ಅರುಂಧತಿ ಇವೆಲ್ಲ ನಾನು ನಿರ್ದೇಶಕನಾಗಿ ಮಾಡಿದ್ದು. ಅಶ್ವಿನಿ ನಕ್ಷತ್ರ ಬಂದಾಗ ಚಾನಲ್ ಕಡೆಯಿಂದ ಅದೇನೋ ಚೆನ್ನಾಗಿ ಮಾಡ್ತಾಯಿಲ್ಲ, ಡೈರೆಕ್ಟರ್ ರಿಪ್ಲೇಸ್ಮೆಂಟು ಹೀಗೆಲ್ಲ ಶುರು ಆಯಿತು. ಒಂದು ಕ್ಲೋಸ್ ಇಟ್ಟರು ಕ್ಲೋಸೇ ಸರಿ ಇಲ್ಲ, ಹಂಗೆ ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ನನಗೆ ತಲೆ ಕೆಟ್ಟಾಗೋಯ್ತು. ಏನಪ್ಪ, ನಾನೇನು ನಿರ್ದೇಶಕನೇ ಅಲ್ವಾ, ನಾನು ಕೆಲಸ ಮಾಡ್ತಾ ಇಲ್ವಾ ಅಂತ. ನನಗೊಂದು ನಾನೊಂದು ಇಂಡಸ್ಟ್ರಿ ಬಂದಾಗಲೇ ಒಂದು ಎಥಿಕ್ಸ್, ಮಾರಲ್, ನನ್ನ ಲೈಫನ್ನು ಹೀಗೆ ಇರಬೇಕು ಅನ್ನೋದು ನಾನೊಂದು ಚೌಕಟ್ಟಿನೊಳಗೆ ಹಾಕ್ಕೊಂಡಿದ್ದೀನಿ. ಅದು ಬಿಟ್ಟು ಇವತ್ತಿಗೂ ಹೋಗಿಲ್ಲ, ಮುಂದಕ್ಕೂ ಹೋಗಲ್ಲ ನಾನು. ನಾನು ಹೀಗೆ ಇರಬೇಕು ಲೈಫಲ್ಲಿ. ಏನಾಯಿತು ಇದು ಹೀಗೆ ಯಾಕೆ, ಯಾವುದು ಸರಿ ಇಲ್ಲ ಅಂತ. ಅಲ್ಲಿ ನಮ್ಮ ಪ್ರೊಡ್ಯೂಸರ್ ಆಗ ಸರ್ ರೀಪ್ಲೇಸ್ ಮಾಡೋಕ್ಕೆ ಹೇಳ್ತಿದ್ದಾರೆ, ಏನೋ ನೋಡಿ ಸರ್. ಆಮೇಲೆ ನಮ್ಮ ಫ್ರೆಂಡ್ಸ್ಗಳು, ಡೈರೆಕ್ಟ್ರುಗಳೆಲ್ಲ, ಸೀನಿಯರ್ ಡೈರೆಕ್ಟ್ರು, ಜಗದೀಶ್ ಎಂತ ಏನು ಮಾಡ್ತಾಯಿದೆ, ಹಿಂಗಾಗ್ತಾಯಿದೆ. ಅವ್ನು ನನ್ನ ಫ್ರೆಂಡೇ ಯಾರೋ ಒಬ್ಬರು ಇದ್ದು, ನಾನು ಹೆಸರು ಹೇಳೋದು, ಅವರೇ ಕ್ರಿಯೇಟಿವ್ ಆಗಿ ಡೈರೆಕ್ಟ್ರು ಆಗಿ ಬರ್ತಾರೆ ಅಂತ. ಯಾಕಂದ್ರೆ ನನ್ನ ಕೊಲೀಗು, ನಾವು ನಾವು ಜೊತೆಗೆ ಒಟ್ಟಿಗೆ ಇಂಡಸ್ಟ್ರಿ ಎಂಟ್ರು. ನಂಗೆ ಗಡ್ಡ ಎಲ್ಲ ಇಷ್ಟು ಬಿಟ್ಬಿಟ್ಟಿದ್ದೆ ಹಿಂಗೆ. ಮನೆ ಬರ್ತಾ ಮೂರು ಗಂಟೆ, ಬೆಳಗ್ಗೆ ಪುನಃ ಆರು ಗಂಟೆ ಎದ್ದು ಹೋಗು. ಆಗ ಹೆಂಡತಿ ಹತ್ರ ಹೇಳಿದ್ದೆ ಮಧ್ಯರಾತ್ರಿಲಿ, ಸಾಕು ಇಂಡಸ್ಟ್ರಿ, ನಡಿ ಮನೆಗೆ ಹೋಗೋಣ, ಸಾರಿ ತಪ್ಪಾಗಿದೆ ನನ್ನಿಂದ, ಆ್ಯಕ್ಚುಲಿ ನಿಂಗೆ ನಾನು ಒಳ್ಳೆ ಗಂಡ ಅಲ್ಲ ಅಂದರೆ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಮ್ಮನ್ನು ಮದುವೆ ಆಗಿರ್ತಾರೆ, ಬಂದಿರ್ತಾರೆ. ಆಗ ಅವಳು ಹೇಳಿದ್ಲು, ನೀನು ನಡೀರಿ, ನಾನು ನಿಮ್ಮ ಜೊತೆಗಿದ್ದೀನಿ, ಯಾಕೆ ಕುಂತೀರ ನೀವು, ಲೈಫಲ್ಲಿ ಬರುತ್ತೆ ಹೋಗುತ್ತೆ. ಯಾಕಂದ್ರೆ ಮನೆಯವ್ರ ಕಾನ್ಫಿಡೆನ್ಸ್ ಕೊಟ್ಟರೆ ಅಷ್ಟೇ ನಾವು ಲೈಫ್ ಲೀಡ್ ಮಾಡೋಕ್ಕಾಗುತ್ತೆ. ನಾವು ಬೆಳಿಗ್ಗೆ ನಗನಗುತ್ತಾ ಮನೆಯಿಂದ ಕಳಿಸ್ಕೊಟ್ರೆ ಇಲ್ಲಿದೆಲ್ಲ ನಿಭಾಯಿಸ್ಬೋದು.
ಹೌದು ಹೌದು.
ಅಲ್ಲೇ ಏನೋ ಒಂದು ಜಗಳ ಮಾಡ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ಏನು ಮಾಡ್ತೀನಿ ನಾನು, ಏನೂ ಮಾಡೋಕ್ಕಾಗಲ್ಲ. ನಾವೇನು ಮಾಡ್ತಾಯಿದ್ದೀವಿ ಅದಕ್ಕೆಲ್ಲ ಕೆಲಸ ಕಾರಣನೇ ಆ ಒಂದು ಪಾಸಿಟಿವಿಟಿ ಅಷ್ಟೇ. ಆದರೆ ಆವತ್ತು ಅವಳು ಹಂಗೆ ಹೇಳಿದ ಮೇಲೆ ಅದೇ ಸೀರಿಯಲನ್ನು zero point seven T R P ಸೀರಿಯಲನ್ನು four point five ಅಂದರೆ ಆಗ ದೊಡ್ಡ ಟಿ ಆರ್ ಪಿ ಅಶ್ವಿನಿ ನಕ್ಷತ್ರ.